ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲೇ ಸೆಪ್ಟೆಂಬರ್ ಪ್ಲಸ್ ಅಕ್ಟೋಬರ್ ಈ 2 ತಿಂಗಳ ಹಣ ಇಂದು ಈ 13 ಜಿಲ್ಲೆಗಳಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರ ಖಾತೆಗಳಿಗೆ ಜಮೆ ಆಗ್ತಾ ಇದೆ. ಹೌದು ಸ್ನೇಹಿತರೆ, ಈ 2 ತಿಂಗಳ ಹಣ ಈಗಾಗಲೇ ಪ್ರಾರಂಭವಾಗಿದ್ದು ನಿಮ್ಮೆಲ್ಲರ ಖಾತೆಗಳಿಗೆ ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಹೌದು, ಈಗ 1 ಕೋಟಿ 22 ಲಕ್ಷ ಮಹಿಳೆಯರಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸು. ಸೊ ಹಾಗಾದರೆ ಸ್ನೇಹಿತರೆ, ಯಾವ ಯಾವ ಒಂದು ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ, ಇನ್ನು ಯಾವ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರಬೇಕಾಗಿದೆ, ಎಷ್ಟು ಕಂತುಗಳು ಟೋಟಲ್ ಆಗಿ ಪೆಂಡಿಂಗ್ ಉಳಿದಿದ್ದಾವೆ, ಯಾವ ಯಾವ ಜಿಲ್ಲೆಗಳಿಗೆ ಈಗಾಗಲೇ ಬಂದಿದೆ, ಯಾವ ಜಿಲ್ಲೆಗಳಿಗೆ ಬರೋದಿದೆ, ಈ ಎಲ್ಲ ವಿಷಯವನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ಟೋಟಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನಿಮಗೆ ಒದಗಿಸಿ ಕೊಡ್ತಾ ಹೋಗ್ತೀನಿ. ಸೊ ತೀರಾ ಇಂಪಾರ್ಟೆಂಟ್ ಮಾಹಿತಿ, ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳ ಹಣ ಜಮಾ ಆಗ್ತಾ ಇತ್ತು. ಇದೇ 24 ಹಾಗೂ 25ನೇ ಕಂತಿನ ಹಣ ರಿಲೀಸ್ ಆಗ್ತಾ ಇದೆ. ಹೌದು, ಸೆಪ್ಟೆಂಬರ್ ತಿಂಗಳ ಅಂದರೆ 25ನೇ ಕಂತಿನ ಹಣ, 24ನೇ ಕಂತಿನ ಹಣ ಅಂದರೆ ಸೆಪ್ಟೆಂಬರ್ ತಿಂಗಳ ಹಣ, 25ನೇ ಕಂತಿನ ಹಣ ಅಂದರೆ ಅಕ್ಟೋಬರ್ ತಿಂಗಳ ಹಣ. ಈ 2 ತಿಂಗಳ ಹಣ ಕೂಡ ರಿಲೀಸ್ ಆಗ್ತಾ ಇದ್ದಾವೆ. ಸೊ ಅದೇ ರೀತಿಯಾಗಿ ಇಂದು ಸುಮಾರು 13 ಜಿಲ್ಲೆಗಳ ಮಹಿಳೆಯರ ಖಾತೆಗಳಿಗೆ ಜಮಾ ಆಗ್ತಾ ಇತ್ತು. ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗಲಿದೆ ಅನ್ನುವುದರ ಬಗ್ಗೆ ಮಾಹಿತಿಯನ್ನು ಒದಗಿಸಿಕೊಡ್ತೇನೆ. ಸ್ನೇಹಿತರೆ, ಈ ಗೃಹಲಕ್ಷ್ಮಿಯಲ್ಲಿ 1 ಕೋಟಿ 22 ಲಕ್ಷ ಮಹಿಳೆಯರಿದ್ದಾರೆ. ಅದರಲ್ಲಿ ಮತ್ತೆ ಲಕ್ಷಾಂತರ ಫಲಾನುಭವಿಗಳನ್ನು ಕೂಡ ತೆಗೆದುಹಾಕಿದ್ದಾರೆ. ಅದಕ್ಕೆ ಸಾಕಷ್ಟು ರೂಲ್ಸ್ಗಳಿದಾವೆ ಬಿಡಿ, ಅದನ್ನು ನಾನು ನಿಮಗೆ ಹೇಳಿದ್ದೀನಿ ನಾನು. ಅದೇ ರೀತಿಯಾಗಿ ಒಂದಾದ್ಮೇಲೆ ಒಂದು ರೂಲ್ಸ್ಗಳನ್ನು ತರ್ತಾನೆ ಇರುತ್ತೆ ಸರ್ಕಾರ ಹೊಸ ಹೊಸದಾಗಿ. ಏನೂ ಇಲ್ಲಪ್ಪ ಅಂದರೂ ಸಹಿತ ಒಂದು ಸಣ್ಣ ಕ್ಲೂ ಸಿಕ್ಕಿದ್ರೂ ರದ್ದಾಗತ್ತೆ ರೇಷನ್ ಕಾರ್ಡು. ಅಂತಹ ಮಟ್ಟಿಗೆ ಆಹಾರ ಇಲಾಖೆ ಹೋಗಿದೆ. ಯಾಕಂದರೆ ಎಷ್ಟು ರೇಷನ್ಸ್ ಕಾರ್ಡ್ಗಳು ರದ್ದಾಗ್ತವೋ ಅಷ್ಟು ಸರ್ಕಾರಕ್ಕೆ ಬೆಟರು, ಅಷ್ಟು ಹಣ ಉಳಿಯುತ್ತೆ, ಅಷ್ಟು ದುಡ್ಡು ಉಳಿಯುತ್ತೆ. ಮೊದಲೇ ಸಾಲದ ಸುಳಿಯಲ್ಲಿ ಮುಳುಗಿದೆ ಈ ಸರ್ಕಾರ. ಯಾಕಂದರೆ ಇಡೀ ಮಂತ್ರಿ ಮಂಡಲದಲ್ಲಿನೇ ಅಂದರೆ CM ಒಂದು ಕುರ್ಚಿಯಲ್ಲಿ ಯಾರ್ಯಾರು ಕುಂತಿದ್ದಾರೆ ನೋಡಿ, ಇಷ್ಟೆಲ್ಲ ಒಂದು CMಗಳು ಹೋದ್ರು ನಮ್ಮ ರಾಜ್ಯದಲ್ಲಿ. ಅದರ ಎಲ್ಲದರಲ್ಲಿ ಹೈಯೆಸ್ಟ್ ಸಾಲವನ್ನು ಮಾಡ್ಕೊಂಡಿರ್ತಕ್ಕಂಥವ್ರು CM ಸಿದ್ದರಾಮಯ್ಯನವರು. ಹೆಚ್ಚಿನ ಕಾಲಾವಧಿಯ CM ಕೂಡ ಹೌದು, ಆದರೆ ಹೆಚ್ಚಿನ ಸಾಲವನ್ನು ಕೂಡ ಮಾಡಿರ್ತಕ್ಕಂತಹ CM ಕೂಡ ಹೌದು. ಈ ಎಲ್ಲ ಯೋಜನೆಗಳಿಂದಾಗಿ ಸರ್ಕಾರ ಆರ್ಥಿಕ ಹೊರೆಯನ್ನು ಹೊತ್ಕೊಂಡು ಬಿಟ್ಟಿದೆ. ಮುಂದಿನ ಪೀಳಿಗೆಗಳಿಗೆ ತೊಂದರೆ ಆದರೂ ಅದರಲ್ಲೇನು ಆಶ್ಚರ್ಯ ಪಡುವಂತೇನಿಲ್ಲ. ಯಾಕಂದರೆ ಈ ಸಾಲದ ಸುಳಿಯಲ್ಲಿ ಸಿಕ್ಕೊಂಡ್ಬಿಟ್ರೆ ದುಡ್ಡನ್ನು ಅದನ್ನು ತೀರಿಸ್ಬೇಕಲ್ವಾ. ಈಗ ಒಂದು ಸಾಲವನ್ನು ತೀರಿಸಲಿಕ್ಕೆ ಇನ್ನೊಂದು ಸಾಲವನ್ನು ಮಾಡ್ತಾ ಹೋಗೋದು, ಈ ರೀತಿ ನಡೀತಾನೆ ಇರುತ್ತೆ. ಸೊ ಹೀಗಾಗಿ ಅಭಿವೃದ್ಧಿ ಕಾರ್ಯಗಳು ಮಾಡಲಿಕ್ಕಾಗೋದಿಲ್ಲ. ಅದೇ ರೀತಿಯಾಗಿ ಬೆಲೆಗಳ ಏರಿಕೆ ಆಗಿಬಿಡುತ್ತೆ. ಬೆಲೆಗಳ ಏರಿಕೆ ಆಗೋದ್ರಿಂದ ನಮ್ಮಿಂದನೇ ಹಣವನ್ನು ತೆಗೆದುಕೊಂಡು ಸಾಲವನ್ನು ಮುಟ್ಟಿಸ್ಬೇಕಾಗತ್ತೆ. ಒಂದು ವೇಳೆ ಸಾಲವನ್ನು ತೀರಿಸಲಿಲ್ಲಪ್ಪ ಅಂದರೆ ಮತ್ತೆ ಪ್ರೆಷರ್ ಬೀಳುವಂಥದ್ದು, ಅಭಿವೃದ್ಧಿ ಕಾರ್ಯಗಳಾಗೋದಿಲ್ಲ. ಸರ್ಕಾರಕ್ಕೆ ಬಂದಿರತಕ್ಕಂತಹ ಆದಾಯವನ್ನು ಸಾಲವನ್ನು ಮುಟ್ಟಿಸ್ಲಿಕ್ಕೇ ಕೊಡಬೇಕಾಗತ್ತೆ ಹೊರತು ಅಭಿವೃದ್ಧಿ ಮಾಡಲಿಕ್ಕಾಗೋದಿಲ್ಲ. ಇಂತಹ ಎಲ್ಲ ಪ್ರಾಬ್ಲಮ್ಸ್ಗಳು ಮುಂದಿನ ದಿನಗಳಲ್ಲಿ ನಾವು ಫೇಸ್ ಮಾಡಬೇಕಾಗತ್ತೆ ಈ ಗ್ಯಾರಂಟಿ ಯೋಜನೆಗಳಿಂದ. ಹೌದು, ಎಷ್ಟು ಕೊಡಬೇಕೋ ಅದಕ್ಕೆ ಲಿಮಿಟ್ ಆಗಿರಬೇಕು. ಹೆಚ್ಚಿನ ಪ್ರಮಾಣದಲ್ಲಿ ಈ ಗ್ಯಾರಂಟಿ ಯೋಜನೆಗಳನ್ನು ನಡೆಸಿದ್ದೇ ಆದರೆ, ಈಗ ಫ್ರೀ ಬಸ್ ಏನು ಅವಶ್ಯಕತೆ ಇದೆ ಹೇಳಿ? ಫ್ರೀ ಬಸ್ನಲ್ಲಿ ಮಹಿಳೆಯರಿಗೆ ಬಿಟ್ಟರೆ ಹಿರಿಯ ಮಹಿಳೆಯರಿಗೂ ಕೂಡ ಅಲ್ಲಿ ಉಪಯೋಗ ಇಲ್ದಂಗೆ ಆಗಿಬಿಟ್ಟಿದೆ. ಯಾಕಂದರೆ ಕುಂಡ್ರಲಿಕ್ಕೆ ಸ್ಥಳನೇ ಸಿಗೋದಿಲ್ಲ, ನಿಂತ್ಕೊಂಡು ಹೋಗಿಬಿಡ್ತಾರೆ, ಅವ್ರಿಗೆ ಆಗೋದಿಲ್ಲ, ವಯಸ್ಸಾಗಿರುತ್ತೆ. ಇನ್ನು ಪುರುಷರಿಗೆ ಟಿಕೆಟ್ ದರ ಏರಿಕೆ, ಹೀಗಾಗಿ ಅವರು ಕೂಡ ದುಡ್ಡಿನ ಹೆಚ್ಚಿನ ಬೆಲೆಯನ್ನು ಕಟ್ಟಬೇಕಾಗಿದೆ. ಮೆಟ್ರೋನಲ್ಲಿ ಹೋದರೆ ಮಹಿಳೆಯರದು ಟಿಕೆಟ್ ದರ ಏರಿಕೆ, ಪುರುಷರದು ಕೂಡ ಟಿಕೆಟ್ ದರ ಏರಿಕೆ. ಅಲ್ಲಿ ಮೆಟ್ರೋನಲ್ಲಿ ಈ ರೀತಿ ಪ್ರಾಬ್ಲಮ್ಮು. ಇನ್ನು ಬೆಲೆಗಳ ಏರಿಕೆಯಲ್ಲಿ ಹಾಲಿನ ಬೆಲೆ, ಪೆಟ್ರೋಲ್ ಡೀಸೆಲ್ ಬೆಲೆ, ಅದೇ ರೀತಿಯಾಗಿ ವಿಧಾನಸೌಧಗಳಲ್ಲಿ ಹೋದರೆ ಕಾಗದ ಪತ್ರಗಳ ಬೆಲೆ, ಉತ್ತಾರಗಳ ಬೆಲೆ, ಈ ರೀತಿ ಪ್ರತಿಯೊಂದರ ಮೇಲೆ ಬೆಲೆಗಳು ಏರಿಕೆ ಆಗಿಬಿಟ್ಟಿದೆ. ದಿನಸಿ ಸಾಮಗ್ರಿಗಳು, ದಿನನಿತ್ಯದ ಬಳಕೆಯ ವಸ್ತುಗಳು ಎಲ್ಲದರ ಮೇಲೆ ಏರಿಕೆ ಆಗಿದೆ. ಸೊ ಇಂತಹ ಒಂದು ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ಉಂಟಾಗಿದೆ ಈ ಗ್ಯಾರಂಟಿ ಯೋಜನೆಗಳಿಂದಾಗಿ. ಸೊ ಅದೇ ರೀತಿಯಾಗಿ ರಿಕ್ಷಾ ಚಾಲಕರಿಗೆ, ಆಟೋ ಚಾಲಕರಿಗೆ ಅವರ ವೇತನ ಆಗ್ತಾ ಇಲ್ಲ. ಯಾಕಂದರೆ ಒಂದು 5 ಕಿಲೋಮೀಟ್ರ್ ಹೋಗೋದಿದ್ರು ಸಹಿತ ಇಲ್ಲಿ ಮಹಿಳೆಯರು ಏನು ಮಾಡ್ತಾರೆ, ರಿಕ್ಷಾದಲ್ಲಿ ಹೋಗೋದಿಲ್ಲ. ಮೊದಲು ರಿಕ್ಷಾದಲ್ಲಿ ಹೋಗ್ತಾ ಇದ್ರು, ಈಗ ಬಸ್ನಲ್ಲಿ ಹೋಗ್ತಾರೆ, ಫ್ರೀ ಆಗಿದೆ ಅಂತ. ಸೊ ಹೀಗಾಗಿ ಅವರ ವೇತನ ಕೂಡ ಆಗ್ತಾ ಇಲ್ಲ, ಅವರ ದುಡಿಮೆ ಕೂಡ ಆಗ್ತಾ ಇಲ್ಲ. ಇದರಿಂದ ಹೆಚ್ಚಾಗಿ ತೊಂದರೆ ಇದೆ. ಇದಕ್ಕಿಂತ ಎಲ್ಲದಕ್ಕಿಂತ ಮಿಗಿಲಾಗಿ ಈ ಶಕ್ತಿ ಯೋಜನೆಯಿಂದಾಗಿ ವಿದ್ಯಾರ್ಥಿಗಳಿಗೆ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ಹೇಗೆ ಅಂದರೆ, ಈಗ ಎಕ್ಸಾಮ್ ಇರತ್ತಂತ ಅಂದ್ಕೊಳ್ಳಿ, ಅದೇ ದಿನ ಒಂದು ಈಗ ವಿದ್ಯಾರ್ಥಿಗಳು ಬಸ್ನಲ್ಲಿ ಹೋಗ್ಲಿಕ್ಕೆ ನಿಂತಿರ್ತಾರೆ. ಆ ಬಸ್ ಏನು ಮಾಡುತ್ತೆ, ರಶ್ ಆಗಿ ಬಂದಿರುತ್ತೆ, ಅದು ನಿಲ್ಲಿಸೋದಿಲ್ಲ. ಸೊ ಹೀಗಾಗಿ ಟೈಮ್ ಹೋಗುತ್ತೆ. ಟೈಮ್ ಹೋದರೆ ಎಕ್ಸಾಮ್ಗೆ ಕರೆಕ್ಟ್ ಟೈಮ್ಗೆ ಹೋಗಬೇಕಾಗಿರುತ್ತೆ. ಎಷ್ಟೇ ಗಂಟೆ ಮೊದಲು ಬಂದು ನಿಂತರೂ ಬಸ್ ರಶ್ ಆಗಿದ್ರೆ ಬಸ್ನವ್ರು ಹೇಗೆ ನಿಲ್ಲಿಸ್ತಾರೆ? ಪಾಪ ಅವರಾದರೂ ಏನು ಮಾಡಬೇಕು? ಈ ಸರ್ಕಾರ ಈ ರೀತಿಯಾಗಿ ಒಂದು ಹೇಳಿಕೆ ಕೊಟ್ಟ ತಕ್ಷಣ ಮಹಿಳೆಯರು ಕೂಡ ಏನು ಮಾಡಬೇಕು? ಅವರು ಕೂಡ ಫ್ರೀ ಆಗಿದೆ ಅಂತ ಅವರ ಕೆಲಸ ಕಾರ್ಯಗಳಿರ್ತವೆ, ಅವ್ರು ಹೋಗ್ತಾರೆ ಬರ್ತಾರೆ. ಆದರೆ ಈ ರೀತಿ ರಶ್ ಆಗಿರುವಂತಹ ಕಾರಣಕ್ಕಾಗಿ ನಾಳೆ ನಮ್ಮ ಮಕ್ಕಳಿಗೇನೆ ತೊಂದರೆ ಆಗೋದು, ಇದರಿಂದ ನಮಗೇ ತೊಂದರೆ ಆಗೋದು, ಮತ್ತೆ ಯಾರಿಗಲ್ಲ. ಸೊ ಹೀಗಾಗಿ ಈಗಷ್ಟು ಖುಷಿಯಲ್ಲಿ ಇರ್ಬೋದು, ಆದರೆ ಮುಂದಿನ ದಿನಗಳಲ್ಲಿ ಅನುಭವಿಸುವುದು ನಾವೇ. ಮತ್ತೇನು ಸರ್ಕಾರದವರೇನಿಲ್ಲ ಅಥವಾ ರಾಜಕಾರಣಿಗಳೇನಿಲ್ಲ, ಪ್ರಜೆಗಳನ್ನೇ ಇದನ್ನು ಫೇಸ್ ಮಾಡಬೇಕಾಗಿರ್ತಕ್ಕಂಥದ್ದು. ಇದನ್ನು ನಾವು ತಿಳಿದು ನೋಡಿದ್ರೆ ಬಹಳಷ್ಟು ಇದೆ, ತಿಳಿಯದೆ ನೋಡಿದ್ರೆ ಹೀಗೆ ಹೋಗುವಂಥದ್ದು. ವಿಚಾರ ಮಾಡಿ ನೋಡಿ, ಏನು ಅನಿಸ್ತದೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಈಗ ಸದ್ಯಕ್ಕೆ ನಾವು ಗೃಹಲಕ್ಷ್ಮಿ ಕಡೆಗೇನೆ ಬಂದುಬಿಡೋಣ. ಇಲ್ಲಿ ಸುಮಾರು 13 ಜಿಲ್ಲೆಗಳಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರ ಖಾತೆಗಳಿಗೆ ದುಡ್ಡು ಜಮಾ ಆಗ್ತಾ ಇದ್ದು, ಈ 13 ಜಿಲ್ಲೆಗಳಲ್ಲಿ ಬೆಳಗಾವಿ ಒಂದು, ಧಾರವಾಡ, ಯಾದಗಿರಿ, ಕೊಪ್ಪಳ, ಉತ್ತರ ಕನ್ನಡ, ಬೆಂಗಳೂರು ನಗರದಲ್ಲಿ ಬಾಕಿ ಉಳಿದಿದ್ದಾರೆ, ಬೆಂಗಳೂರು ಗ್ರಾಮಾಂತರದಲ್ಲಿ ಕೂಡ ಇನ್ನೂ ಬಾಕಿ ಉಳಿದಿದ್ದಾರೆ. ಹಾಗೆ ಹಾಸನ, ಕೊಡಗು, ಅದೇ ರೀತಿಯಾಗಿ ವಿಜಯನಗರ, ಅದೇ ರೀತಿಯಾಗಿ ಮಂಡ್ಯ, ಅದೇ ರೀತಿಯಾಗಿ ಬೀದರ, ಹಾಸನ, ಈ ಹಲವಾರು ಜಿಲ್ಲೆಗಳಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರ ಖಾತೆಗಳಿಗೆ ದುಡ್ಡು ಜಮಾ ಆಗ್ತಾ ಇದೆ. ಸೊ ಯಾರು ಪೆಂಡಿಂಗ್ ಉಳಿದಿರ್ತಕ್ಕಂತಹ ಫಲಾನುಭವಿಗಳಿದ್ರಿ ಅವರ ಖಾತೆಗಳಿಗೂ ಕೂಡ ದುಡ್ಡು ಜಮಾ ಆಗ್ತಾ ಇದೆ. ಒಟ್ಟೊಟ್ಟಿಗೆ 2 ಕಂತುಗಳೆಲ್ಲ ಸೆಪ್ಟೆಂಬರ್ ತಿಂಗಳ ಹಣ ಈಗ ಸದ್ಯಕ್ಕೆ ರಿಲೀಸ್ ಆಗ್ತಾ ಇದೆ. ಇದಾದ ಬಳಿಕ ಮತ್ತೆ ಅಕ್ಟೋಬರ್ದು ಪ್ರಾರಂಭವಾಗುತ್ತೆ. ಯಾಕಂದರೆ 7,500 ಕೋಟಿಯಷ್ಟು ಫಂಡ್ ರಿಲೀಸ್ ಮಾಡಿದ್ದಾರೆ. ಈ 2 ಕಂತಿಗಳಿಗಾಗಿ 5,000 ಕೋಟಿಯಷ್ಟು ವೆಚ್ಚ ಆಗುತ್ತೆ. ತದನಂತರ 26ನೇ ಕಂತಿನ ಹಣ ಮೇಲೆ ರಿಲೀಸ್ ಆಗುತ್ತೆ. ಮೊದಲು ಈಗ 2 ಕಂತುಗಳನ್ನು ಕ್ಲಿಯರ್ ಮಾಡಲಿಕ್ಕೆ ಮುಂದಾಗಿದೆ ಸರ್ಕಾರ. ಸದ್ಯಕ್ಕೆ ಈ 2 ಕಂತುಗಳು ಕ್ಲಿಯರ್ ಆಗತ್ತೆ ಸ್ನೇಹಿತರೆ. ಇನ್ಯಾರೇ ಗೃಹಲಕ್ಷ್ಮಿಯನ್ನ ಈ ಒಂದು ದುಡ್ಡನ್ನು ಪಡ್ಕೊಳ್ಳಿಲ್ಲ ಅಂದರೆ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇದಕ್ಕೋಸ್ಕರ ಸಾಕಷ್ಟು ರೂಲ್ಸ್ಗಳು ಕೂಡ ಇದ್ದಾವೆ. ಅದು ಏನಾಗಿದೆ ಪ್ರಾಬ್ಲಮ್ ಅನ್ನುವಂಥದ್ದನ್ನು ನೀವೇ ಖುದ್ದಾಗಿ ನೋಡ್ಕೊಳ್ಬೇಕು, ಫೇಸ್ ಮಾಡಬೇಕು. ಹೌದು, ಈಗ ಹೊಸ ಹೊಸದಾಗಿ ರೂಲ್ಸ್ಗಳು ಬರ್ತಿರ್ತವೆ, ನಿಮಗೆ ಗೊತ್ತಿದೆ. GST fair ಮತ್ತು ಹಲವಾರು ವ್ಯಾಪಾರಸ್ಥರು ಬೆಳವಣಿಗೆ ಆಗ್ತಿರತ್ತೆ, ಅವ್ರದ್ದು ಕೂಡ ಈಗ GST fair ಅಂತ ಬರ್ತಾ ಇದೆ, ಅವರನ್ನು ಕೂಡ ರದ್ದು ಮಾಡ್ತಾರೆ. ಸಣ್ಣ ಪುಟ್ಟ ವ್ಯಾಪಾರಗಳದ್ದು ಕೂಡ GST fair ಅಂತ ಬರ್ತಾ ಇದೆ ಅಂತೆ, ಅವರನ್ನು ಕೂಡ ಸಾಕಷ್ಟು ಜನರನ್ನು ರದ್ದು ಮಾಡಲಾಗಿದೆ. ಇನ್ನು ಸರ್ಕಾರಿ ನೌಕರಸ್ಥರು ಹೊಸ ಹೊಸದಾಗಿ ಆಗ್ತಾ ಇರ್ತಾರೆ, ಅವರದ್ದು ಕೂಡ ರದ್ದು ಮಾಡ್ತಾರೆ. ಇನ್ನು ಎರಡೆರಡು ಮೂರು ಮೂರು ರೇಷನ್ಸ್ ಕಾರ್ಡ್ಗಳನ್ನು ಒಂದೇ ಮನೆಯಲ್ಲಿ ನೀವು ಹೊಂದಿದ್ದೇ ಆದರೆ ಖಂಡಿತವಾಗ್ಲೂ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ. ಹೌದು, ಎರಡೆರಡು ಮೂರು ಮೂರು ರೇಷನ್ ಕಾರ್ಡ್ಗಳು ಬಹುತೇಕ ಬಹಳಷ್ಟು ಕುಟುಂಬಸ್ಥರಲ್ಲಿ ಈಗ ಕಂಡು ಬಂದಿದೆ. ಮೊನ್ನೆ UHID number generate ಮಾಡಿ ನಿಮ್ಮ ಮನೆಯಲ್ಲಿ ಏನಾಗಿದೆ, ಸೊ ಪ್ರತಿಯೊಂದು ಪರಿಶೀಲನೆ ಆಗಿದೆ. ನಿಮ್ಮ ಮನೆ ಎಷ್ಟು ದೊಡ್ಡದಿದೆ, ಎಷ್ಟು ಜನ ಸರ್ಕಾರಿ ನೌಕರಸ್ಥರಿದ್ದಾರೆ, ಎಷ್ಟು ಜನ ಎಜುಕೇಷನ್ಸ್ ಆಗಿದೆ, ಇದೆಲ್ಲದರ ಬಗ್ಗೆ ಒಂದು ಕಂಪ್ಲೀಟಾಗಿ ಡೀಟೇಲ್ಸನ್ನು ಕಲೆಕ್ಟ್ ಮಾಡಿ ಸರ್ಕಾರಕ್ಕೆ ಒದಗಿಸಿಕೊಟ್ಟಿದೆ. ಸೊ ಇದರ ಕಾರಣಕ್ಕಾಗಿ ಎಲ್ಲ ಮಾಹಿತಿಯನ್ನು ತೆಗೆದುಕೊಂಡು ಸರ್ಕಾರ ಏನು ಮಾಡುತ್ತೆ, ರದ್ದು ಮಾಡಲಿಕ್ಕೆ ಮುಂದಾಗಿದೆ. ಅದೇ ರೀತಿಯಾಗಿ ನಿಮ್ಮ ಹೊಲ ಗದ್ದೆಗಳು ಎಷ್ಟು ಎಲ್ಲದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡಾಗಿದೆ. ಕಂದಾಯ ಇಲಾಖೆಯಿಂದ ಮಾಹಿತಿಯನ್ನು ಆಹಾರ ಇಲಾಖೆ ಒದಗಿಸಿಕೊಡುತ್ತೆ. ನಿಮ್ಮ ಮನೆಯಲ್ಲಿ ವಾಹನಗಳಿದ್ದರೆ ಸಾರಿಗೆ ಇಲಾಖೆಯಿಂದ ಮಾಹಿತಿಯನ್ನು ಆಹಾರ ಇಲಾಖೆ ಒದಗಿಸಿಕೊಳ್ಳುತ್ತೆ. ಇದರಿಂದಾಗಿ ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡುತ್ತೆ. ಹೀಗೆ ಅನೇಕ ರೂಲ್ಸ್ಗಳಿದ್ದಾವೆ, ಇದನ್ನು ನಿಮಗೆ ತಿಳಿಸಿದ್ದೀನಿ. ಇನ್ನು ಏನೇ ಕ್ವಶನ್ಸ್ ಇದ್ದರೂ ಡಿಸ್ಕ್ರಿಪ್ಷನಲ್ಲಿ Instagram link ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ.